ಕೆಲವು ಅಡ್ನಾಡಿ ಲೋಫರ್ಗಳಿಂದ ಸಿಟಿ ಲೈಟ್ ಹಾಕಿರೋದಕ್ಕೆ ಅಂತ
ಆ ಒಂದು ಇನ್ಸ್ಟ್ರೂಮೆಂಟ್ ಅಲ್ಲಿ ಫೈನ್ ಇದಕ್ಕೆ ಅಂತ ಇಲ್ವೇ ಇಲ್ಲ,
ಹುಡುಕ್ತಾ ಇದ್ದಾನೆ, ಲಿಟ್ರಲಿ
ಹುಡುಕ್ತಾ ಇದ್ದಾನೆ.
ಹುಡುಕ್ತಾ ಇದ್ದಾರೆ.
ಹುಡುಕ್ತಾ.
ಸ್ನೇಹಿತರೆ, ಬಂದ್ವಿ ಕುಪ್ಪಳ್ಳಿಗೆ. ಬರೀ 1 ಕಿಲೋಮೀಟರ್ ಹತ್ರ ಇರೋದು. ತುಂಬ ಖುಷಿ ಆಗ್ತಾ ಇದೆ. ಇಷ್ಟು ವರ್ಷ ಅವ್ರನ್ನ ಬರೀ ಪುಸ್ತಕಗಳಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಕವಿತೆಗಳಲ್ಲಿ ಮಾತ್ರ ಕೇಳಿದ್ದು, ಕಂಡಿದ್ದು. ಇವಾಗ ಡೈರೆಕ್ಟಾಗಿ ಅವ್ರು ಇರೋ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಖುಷಿ ಆಗ್ತದೆ. ಅವರ ಕನ್ನಡಕ್ಕೆ ಕೊಡುಗೆ ಬಹಳ ಜಾಸ್ತಿನೇ ಇದೆ. ಸೊ ಹೋಗ್ತಾ ಇದ್ದೀವಿ. ಮಧ್ಯಾಹ್ನ ಬಂದ್ರಲ್ಲಿ ನನ್ನ ಮಕ್ಕಳ. ಸೊ ಬಂತು ಇನ್ನೇನು, ನನ್ನ ಮಗ ಎದೆ ಮೇಲೆ ಬರ್ತಾನೆ. ಸೊ ಸ್ನೇಹಿತರೆ ಬಂದಿದೆ. ಓ, ತುಂಬ ಜನ ಇದ್ದಾರೆ ಗುರು, ಸಿಕ್ಕಾಪಟ್ಟೆ ಜನ ಇದ್ದಾರೆ. ಸೊ ಸ್ನೇಹಿತರೆ ಬನ್ನಿ, ಕುವೆಂಪು ಅವ್ರ ಮನೆ ಒಳಗೇನು ಫೋಟೋಗ್ರಫಿ ವಿಡಿಯೋಗ್ರಫಿ ಅಲೋ ಇಲ್ಲ. ಕುವೆಂಪು ಅವರ ಮನೆ ನೋಡಿಕೊಂಡು ಸ್ನೇಹಿತರೆ ಸ್ಟೇ ಕಡೆ ಹೋಗೋಣ. ಸೂಪರ್ ಸೂಪರ್ ಮಗ, ನೀನು ಜೇಮ್ಸ್ ಕ್ಯಾಮ್ರೂನ್ಗೆ ಯಕ್ವಾ, ಭುವನ್ ಫೋಟೋಗ್ರಫಿಗಿಂತ ತಕ್ವ. ಸೊ ಸ್ನೇಹಿತರೆ, ಸೊ ಬಂದಿದ್ದೀವಿ ಈಗ ಆಗುಂಬೆಗೆ. ನೋಡ್ತಾ ಇರ್ಬೋದು ಒಳ್ಳೆ ಫಾಗು. ಸ್ನೇಹಿತರೆ ಇಲ್ಲಿಂದ ಓಯ್ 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 ಟಿ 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 ಇದು ತಾರು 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 ಬೋಳಿ ಮಗ ಹೆಂಗ್ ಬಂದ ನೋಡ್ರಿ. ಆರನ್ನು ಹೊಡೆಯಲ್ಲ, ಏನೂ ಇಲ್ಲ. ಟರ್ನಿಂಗ್ ಎಲ್ಲ ಒಳ್ಳೆ ನಾಯಿ ಬಂದಂಗೆ ಬರ್ತಾರಪ್ಪ. ಈ ಬೇಜಾರಾಗಿ ಹೋಗ್ತದೆ ಈ ಘಾಟ್ಗಳಲ್ಲಿ ಕೆಲವರು. ಸೊ ಸ್ನೇಹಿತರೆ ಅದು ಬಿಟ್ಟಾಕಿ ಆ ತಾರನ್ನ. ಇವಾಗ ಸ್ಟೇಗೆ ಹೋಗ್ತಾ ಇದ್ದೀವಿ. ಎಕ್ಸಾಕ್ಟ್ 3 ನಿಮಿಷ ಆಗಿದೆ. ಕಿರ್ಚ್ತಾ ಇದ್ದಾರಾ? ಅದಾ ಮಾಮೂಲಿ, ಸುಮ್ಮನಿರಪ್ಪ, ಶಕ್ತಿ ಭಕ್ತಿಯಿಂದ ಮಾತಾಡ್ಬೇಡ, ಭಯ ಆಯ್ತದೆ. ಸೊ ಸ್ನೇಹಿತರೆ ಈಗ 3 ನಿಮಿಷ ಅಷ್ಟೇ ಅಷ್ಟೇ ಬಂದ್ವಿ. ನೋಡ್ತಾ ಇರ್ಬೋದು ಏನು ವೆದರು, ಒಳ್ಳೆ ಮಳೆ ಬರ್ತಾ ಇದೆ ಸ್ನೇಹಿತರೆ. ಸೊ ಪರವಾಗಿಲ್ಲ, ವೆದರು ಮೋಸ ಇಲ್ಲ. ಓ ಚಳಿ ಇರ್ತದ ಗುರು, ಸೆಕೆ ಆಗಲ್ಲ, ಪೀಸ್. ಬಟ್ ಬೆಳಗ್ಗೆ ಸೆಕೆ ಆದರೆ ಕಷ್ಟ. ನೋಡಿ ಇಲ್ಲಿ ಆಲ್ರೆಡಿ ಗುದ್ದಾಡ್ತೈತೆ ಹಸುಗಳು. ಹುಷಾರ್ ಕಣ್ರಪ್ಪ. ಹಾಂ ಹಾಂ ಆಯ್ತಾಯ್ತು, ನಡಿ ನಡಿ. ನನ್ನ ಮಕ್ಳ ನಿಮ್ಮಂಥ ಅಡ್ನಾಡಿ ನನ್ನ ಮಕ್ಳಿಗೆ ನಾನು ಹಾಕ್ಸಿರೋದು ಇದು. ಅಂತೂ ಇಂತೂ ಕರೆಕ್ಟಾಗಿ ಇವ್ನಿಗೆ 7 ಗಂಟೆಗೆ ಬರ್ತೀವಿ ಅಂದಿದ್ದೆ, 7 ಗಂಟೆಗೆ ಬಂದ್ವಿ. ಹಂಸು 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 ಗುರು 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 ಒಂದು ನಿಮಿಷ ನೋಡ್ಕೊಂಡು ಹೋಗಿ ಹಿಂದಕ್ಕೆ. ಹಿಂದೆ ನೋಡ್ತಾನೆ ಇಲ್ಲ, ಒಯ್ತಾನೆ ಅವನೇ. ಹಿಂಗೆ ಕೆಲವ್ರು ಹಿಂಗೆ ಕ್ಯಾಬ್ ಡ್ರೈವರ್ಗಳು ಹಿಂಗೆ ಓಪ್ಲೆಸ್ ಆಗಿ ಓಡಿಸ್ತಾರ ಬೈ. ಒಳ್ಳೆ ಕ್ಯಾಬ್ ಡ್ರೈವರ್ಗಳು ಕೆಟ್ಟ ಹೆಸರು. Left left left.
ಹಾಂ, ಲೆಫ್ಟು ಬಾಯ್ಸ್ ಇಲ್ಲಿ. ಓ, ಹಳೇ ನೆನಪು ಸ್ನೇಹಿತರೆ. ನಾನು, ಬೈರೇಗೌಡರು, ಆಮೇಲೆ ನಮ್ಮ ಸಹನಾ ಅವರು ಮತ್ತು ಕಿರಣ್ ಕುಮಾರ್ ಅಂತ ಬಂದಿದ್ವಿ ಸ್ನೇಹಿತರೆ ಅವತ್ತು ನೈಟ್ ಟು ನೈಟ್ ಇಲ್ಲಿ. ನೆಕ್ಸ್ಟ್ ಲೆವೆಲ್ ಎಕ್ಸ್ಪೀರಿಯನ್ಸ್ ಅವತ್ತು. ಬಟ್ ಏನೇ ಹೇಳಿ, ಅದಿತ್ತಲ್ಲ ಆ ದಿನ ಮಸ್ತಾಗಿತ್ತು. ನೆಕ್ಸ್ಟ್ ಲೆವೆಲ್ ಸ್ನೇಹಿತರೆ, ನೆಕ್ಸ್ಟ್ ಲೆವೆಲ್. ನೋಡ್ತಾ ಇರ್ಬೋದು ಸ್ನೇಹಿತರೆ, ಮಳೆ ಮನೆ ನೇಚರ್ ಸ್ಟೇ. ಅವತ್ತಿಲ್ಲೇನೆ ನಮ್ಮ ಕಿರಣ್ ಅವ್ರು ನಮ್ಮನ್ನು ಲೀಡ್ ಮಾಡಿದರು ನೈಟು ನೈಟು. ನನಗೆ ಹೊಸ ರೈಡ್ ಅವಾಗ, ನನ್ನ ಲೈಫಲ್ಲೇ ಅಂತ ದೊಡ್ಡ ಲಾಂಗ್ ರೈಡ್ ಮಾಡಿರಲಿಲ್ಲ, ಮಾಡಿದ್ದೆ. ಸೊ ನೋಡ್ತಾ ಇರ್ಬೋದು ಅದೇ ಸ್ಟೇ. ಲಾಸ್ಟ್ ಟೈಮ್ ಹೆವಿ ಕಪ್ಪೆ ಇತ್ತು ಗುರು, ಈ ಟೈಮ್ ಏನು ಅನ್ನೋದು ಗೊತ್ತಿಲ್ಲ. ನಮ್ಮ ಸಂತು ಅವ್ರದ್ದು ಕ್ಯಾಮ್ರಾ ಇಶ್ಯೂ ಆಗ್ಬಿಟ್ಟಿದೆ ಸ್ನೇಹಿತರೆ. ಸೊ ಅವ್ರದ್ದು ಕ್ಯಾಮ್ರಾ ಸ್ವಲ್ಪ ಸಾರ್ಟ್ ಮಾಡಬೇಕು, ಇಲ್ಲ ಅಂದರೆ ಸಾಹೇಬರು ಬೇಜಾರಾಗ್ಬಿಡ್ತಾರೆ. ಎಲ್ಲಿ ನಿಲ್ಸೋದು ಅನ್ನೋದೇ ಇವಾಗ ಟಾಸ್ಕು. ಸರ್ ನಮಸ್ತೆ, ಪುನೀತ್ ಅಂತ. ಲಾಸ್ಟ್ ಟೈಮು ನಾವು 4 ಜನ ರೈಡರ್ಸ್ ಬಂದಿದ್ವಿ, 3 ಜನ ಹುಡುಗರು, ಒಂದು ಹುಡುಗಿರು, ಒಂದು ವರ್ಷದಿಂದ, 1 ಇಯರ್ ಬ್ಯಾಕ್. ಅದೇ ಇಲ್ಲೇ ಬಂದು ಉಳ್ಕೋಬೇಕು ಅಂತಲೇ ಬಂದಿದ್ದು. ಸೊ ಸ್ನೇಹಿತರೆ, ಹಿಂಗಿದೆ ಸ್ಟೇ, ಮಳೆ ಮನೆ ಫಾರ್ಮ್ ಹೋಮ್ ಸ್ಟೇ ಅಂತ ಇದೇ ನಂಬರು. ಇವ್ರ ಲಿಂಕ್ ಅಡ್ರೆಸ್ ಎಲ್ಲ ನಾನು ಹಾಕಿರ್ತೀನಿ, ಆಮೇಲೆ ಫೋಟೋಸ್ ಎಲ್ಲ ಬೆಳಗ್ಗೆ ಆದಮೇಲೆ ಹಾಕ್ತೀನಿ ನಿಮಗೆ ನೋಡಿ. ಅಲ್ಲಿ ನೋಡಿ ನಮ್ಮ ಟಾನಿಕ್ಗಳೆಲ್ಲ ಇಟ್ಕೊಂಡು ವೆಯ್ಟ್ ಮಾಡ್ತಾ ಇದ್ದಾರೆ. ಈ ಫ್ರಿಜ್ಜಲ್ಲಿ ಇಟ್ಬಿಡ್ತೀರಾ ಸರ್? ಸ್ನೇಹಿತರೆ, ಇವಾಗ ಮಳೆ ಮನೆ ಫಾರ್ಮ್ ಸ್ಟೇಯಿಂದ ಹೊರಟಿದ್ದೀವಿ. ಸೊ ನೋಡ್ತಾ ಇರ್ಬೋದು, ಇವರು ಮಳೆ ಮನೆ ಫಾರ್ಮ್ ಸ್ಟೇ ಕುಕ್ಕು, ಅವರು ಅವ್ರ ಫ್ರೆಂಡು ಇಲ್ಲೇ ವರ್ಕ್ ಮಾಡ್ತಾರೆ. ಇವರು ರಘು ಅವರು ಅಂತ. ನಿಮ್ಗೇನಾದ್ರು ಸ್ಟೇ ಬೇಕು ಅಂದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ನಂಬರು ಡೀಟೇಲ್ಸ್ ಎಲ್ಲ ಹಾಕಿರ್ತೀನಿ. ಚೆನ್ನಾಗಿ ನೋಡ್ಕೊತಾರೆ, ಊಟ ಮಾತ್ರ ಎ ಕ್ಲಾಸು. ಬರ್ತೀವಿ ಸರ್, ನೆಕ್ಸ್ಟ್ ನಮ್ಮ ಫ್ರೆಂಡ್ಸ್ಗೆಲ್ಲ ರೆಕಮೆಂಡ್ ಮಾಡ್ತೀವಿ. ಬರ್ತೀವಿ, ಬಾಯ್ ಬಾಯ್. ಊಟ ಚೆನ್ನಾಗಿತ್ತು ಸರ್, ಬರ್ತೀವಿ. ಬನ್ನಿ ಸ್ನೇಹಿತರೆ, ಹೊರಡೋಣ ಇವಾಗ. ನಾಷ್ಟ ಮಾಡಿಕೊಂಡು ಹೊರಡೋದೆ ಡೈರೆಕ್ಟ್ ಶೃಂಗೇರಿಗೆ. ಬನ್ನಿ, ಅಲ್ಲಿ ಸಿಗ್ತೀನಿ.
ನೆಕ್ಸ್ಟಿಂದ
ಇಲ್ಲ, ಹಿಂದೆ ಗಾಡಿ ಇದ್ದ ಸೈಡ್ ಬಂದ್ಬಿಟ್ಟು ನಾವು.
ಹೋಗಿ DL ತಗೊಂಡು ಹೋಗಿ. ಎಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ ಲೈಟ್ ಯಾರ್ದು ಇದೆ ಎಲ್ಲ ಹೋಗಿ. ಆ ಲೈಟ್ ಇದೆ ತೆಗಿಬೇಕಂತ ಹೇಳಿದ್ರಲ್ಲ, ಯಾಕೆ ಅದನ್ನು ಹಂಗೆ ಹಾಕೊಂಡು?
ಸರ್ ಆನ್ ಮಾಡಿಲ್ಲ ಸರ್.
ಆನ್ ಮಾಡಲಿ ಬಿಡಲಿ, ಅದು ಹಾಕಂಗಿಲ್ಲ. ಅಲ್ಲಿ ಹೋಗಿ, ಅಲ್ಲಿ ಹೋಗಿ ಹೇಳ್ತಾರೆ.
ಅಂತ.
ಸರ್ ಇಲ್ಲ, ನಾವು ಹಾಕೊಂಡೇ ಇಲ್ಲ, ನಾವು
ಇದೆಯಲ್ಲ, ನಾನು ನೋಡೇ ಅಡ್ಡ ಹಾಕಿದ್ದು. ನನಗೇನು ಕೆಲಸ ಇಲ್ದಲ್ಲ ಅಡ್ಡ ಹಾಕಿಲ್ಲ ನಾನಲ್ಲ.
ಆನೇ ಮಾಡಿರಲಿಲ್ಲ ನಾವು
ಅದು ಇರಬಾರ್ದು ಅದರಲ್ಲಿ. ಆನ್ ಮಾಡ್ತೀರಾ ಬಿಡ್ತೀರಾ ಅದು ನಿಮಗೆ ಬಿಟ್ಟು.
ಸರ್. ಕೆಲವೊಂದು ರೋಡಲ್ಲಿ ಲೈಟೇ ಇರಲ್ಲ,
ಸರ್. ರೋಡಲ್ಲಿ ರೈಟ್ ರಾತ್ರಿ ಹೊತ್ತು ಓಡ್ಸೋಕ್ಕಾಗಲ್ಲ ಸರ್.
ಸುಪ್ರೀಂ ಕೋರ್ಟ್ ಕೇಳಬೇಕು.
ಲೈಟ್ ಓಡಿಸ್ತೀವಿ ನಾವು.
ಸುಪ್ರೀಂ ಕೋರ್ಟ್ ಆದೇಶ ಆಗಿರೋದು ಅದು, ನಮ್ದಲ್ಲ, ನಾನು ಮಾಡಿದಲ್ಲ. ಕೊಡಿ DL ಕೊಡಿ, RC ಕೊಡಿ.
ಹುಬ್ಬಳ್ಳಿ ಹಳಿಯಾಳ
ನಿಮಿಷ ನಿಮಿಷ
ಮಂಜು.
ಅಲ್ಲೇ ಇರ್ಬೇಕು ಬಾ, ಬಾ ಹೇಳ್ತೀನಿ, ಅಲ್ಲಿರ್ಬೇಕು ಬಾ.
ಇಲ್ಲ,
ಹ್ಞೂ
ಟ್ಯಾಂಕ್ ಬ್ಯಾಗಲ್ಲಿದೆಯಾ?
ಹ್ಞೂ.
ಸೊ ಸ್ನೇಹಿತರೆ, ಶೃಂಗೇರಿ ರೋಡಿಂದ ಬರ್ತಾ ಪೊಲೀಸ್ ಹಿಡಿದ್ರು ಲೈಟ್ಸ್ಗೆ ಅಂತ. ನಾನು ಟ್ರಾಫಿಕ್ ಪೊಲೀಸ್ ಅವ್ರಿಗೆ ಮರ್ಯಾದೆ ಇಲ್ಲದೆ ಪ್ರಶ್ನೆ ಕೇಳ್ತಾ ಇದ್ದೀನಿ, ರಾತ್ರಿ ಹೊತ್ತು ಹೆಂಗೆ ಓಡಾಡೋದು ನಾವು, ಹೆಂಗೆ ಓಡಾಡೋದು ನಾವು? RT ಅವ್ರಿಗಾಗಲಿ ಟ್ರಾಫಿಕ್ ಆಗಲಿ ಹೆಂಗೆ ಓಡಾಡೋದು ರಾತ್ರಿ ಹೊತ್ತು? ಈ ರೋಡಲ್ಲಿ ರಾತ್ರಿ ಹೊತ್ತು ಬಂದರೆ ಸ್ಟಾಕ್ ಹೆಡ್ಲೈಟಲ್ಲಿ ಓಡಾಡೋಕ್ಕಾಗುತ್ತಾ? ಅವ್ರನ್ನ ಕೇಳಿದ್ರೆ ಇಲ್ಲ, ನೀವು ಸ್ಟಾಕ್ ಹೆಡ್ಲೈಟ್ಗೆ LED bulb ಹಾಕ್ಸ್ಕೊಬೋದು ಅಂತ ಅಂತಾರೆ. ಇವಾಗ ಆ ಫೈನ್ ಹುಡ್ಕಿದ್ರೆ ಫೈನೇ ಇಲ್ಲ ಆ ಮಿಷಿನಲ್ಲಿ. LED headlight defect ಅನ್ನೋದು ಮಿಷಿನಲ್ಲಿ ಫೈನೇ ಇಲ್ಲ. ಈ ಥರ ಸ್ಕ್ಯಾಮ್ ಮಾಡಿ ನಮ್ಮ ಹತ್ರ ಈಗ 500 ರೂಪಾಯಿ ಕಿತ್ಕೊಂಡ್ರು. ಈಗ ಲಾಸ್ಟಲ್ಲಿ ಏನಂತ ಗೊತ್ತಾ ಸ್ನೇಹಿತರೆ, ಫೈನ್ ಹಾಕಿದ್ದು ಹೆಲ್ಮೆಟ್ ಹಾಕಿಲ್ಲ ಅಂತ ಫೈನ್ ಹಾಕಿದ್ದಾರೆ. ಶೃಂಗೇರಿ ಲಿಮಿಟ್ಸಲ್ಲಿ. ಪರವಾಗಿಲ್ಲ, ಇರಲಿ, ಎಲ್ಲೋ ದುಡಿತೀವಿ, ಎಲ್ಲೋ ಕಳೀತೀವಿ, ಎಲ್ಲೋ ಬರ್ತದೆ. ಅನ್ಯಾಯವಾಗಿ ನಿಲ್ಲಿಸ್ಬಾರ್ದು ನಮ್ಮಂಥವ್ರನ್ನ. ನಾವೇನಿಲ್ಲೇನು ಜೂಜ್ ಮಾಡ್ತಾ ಇಲ್ಲ, ಇಲ್ಲ ಪೊರ್ಕಿಗಳ ಥರ ಓಡಾಡ್ತಾ ಇಲ್ಲ, ಇರೋ ಲೈಟ್ನೂ ಹಾಕೊಂಡು ನಾವು ಓಡಾಡೋಂಗಿಲ್ಲ ಅಂದರೆ ಯಾವ ಥರ? ಈಗ ಅದೇ ನಮ್ಮ ಹತ್ರ ಯಾರು ಪೊಲೀಸ್ ಪವರ್ ಇದ್ದಿದ್ರೋ ಇಲ್ಲ ಇನ್ಫ್ಲೂಯೆನ್ಸ್ ಪವರ್ ಇದ್ದಿದ್ರೋ ಹೋಗ್ಬಿಡ್ಬೋದಿತ್ತು. 500 ರೂಪಾಯಿ ಇಸ್ಕೊಂಡ್ರು, 2000 ಒಂದೊಂದು ಗಾಡಿಗೆ 500 500 ಹಾಕ್ತೀನಿ ಅಂದರು. ಇವಾಗ ಬರೀ 500 ರೂಪಾಯಿ ಇಸ್ಕೊಂಡ್ರು. ಏಂತಕ್ಕೆ? ಹೆಲ್ಮೆಟಲ್ಲಿ ಕ್ಯಾಮ್ರಾ ಇದ್ದಿದ್ದಕ್ಕ? ಏನಂತ ಗೊತ್ತಾ ಸ್ನೇಹಿತರೆ, 500 ರೂಪಾಯಿ ಇಸ್ಕೊಂಡಿದ್ದು ಹೆಲ್ಮೆಟ್ಗೋಸ್ಕರ. ಅಲ್ಲಿ ಹಾಕೋದಕ್ಕೆ ಫೈನ್ ಅಲ್ಲಿ ಇಲ್ಲವೇ ಇಲ್ಲ. ನನಗೆ ತೋರಿಸ್ತಾ ಇದ್ದಾರೆ ಎಂತಕ್ಕೆ ಹಾಕೋದು ಅಂತ. ಅಲ್ಲಿರೋದು defective tail light, defective head light, extra fog lamps ಅಂತ ಅಲ್ಲ, ಎಕ್ಸ್ಟ್ರಾ ಲೈಟ್ ಅಂತ ಇಲ್ಲವೇ ಇಲ್ಲ ಇಲ್ಲಿ. ಬೆಂಗಳೂರು ಟ್ರಾಫಿಕ್ ಪೊಲೀಸ್ ಅವ್ರಿಗೆ ತಿಳಿಸೋಣ ಎಂತಕ್ಕೆ ಲೈಟ್ ಹಾಕಿದೀವಿ ಅಂತ. ಕೆಲವು ಅಡ್ನಾಡಿ ಲೋಫರ್ಗಳಿಂದ ಸಿಟಿ ಲೈಟ್ ಹಾಕಿರೋದಕ್ಕೆ ನಮ್ಮಂಥ ರೈಡರ್ಸ್ಗೂ ಪ್ರಾಬ್ಲಮ್ ಆಗಿದೆ. ತುಂಬ ಬೇಜಾರಿಂದ ಈ ಮಾತನ್ನ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಕೆಲವು ಲೋಫರ್ಗಳು ಮಾಡೋ ಕೆಲಸದಿಂದ ಒಳ್ಳೊಳ್ಳೆ ರೈಡರ್ಗಳು ಬೇರೆಯವ್ರಿಗೂ ತುಂಬ ಸಮಸ್ಯೆಗಳಾಗ್ತಾ ಇದೆ ಇಲ್ಲಿ. ಸೊ ತುಂಬ ಬೇಜಾರಾಯ್ತು. ಇವಾಗ ಕಷ್ಟಪಟ್ಟು 500 ರೂಪಾಯಿ ದುಡ್ದಿರ್ತೀವಿ, 2 ದಿವಸ 3 ದಿವಸ ಸೇರಿಕೊಂಡು ಒಂದೇ ಶಾಟ್ಗೆ ಹೋಯ್ತು. ಪರವಾಗಿಲ್ಲ, ಹೋದ್ರೆ ಹೋಗ್ಲಿ, ಬಟ್ ನಿಜವಾದ ಬಣ್ಣ ಗೊತ್ತಾಯ್ತು. ಹೌದು, ಹೌದು ಹೌದು, ಕರೆಕ್ಟ್ ಕರೆಕ್ಟ್. ಸೊ ಇನ್ನೊಂದು ಸ್ನೇಹಿತರೆ, ನಮ್ಗೇನು ಹೇಳ್ತಾರೆ, ಲೈಟ್ ಹಾಕೊಂಬಿಟ್ರೆ ಇನ್ನೊಬ್ರಿಗೆ ಆಪೋಸಿಟಿಂದ ಬರೋರಿಗೆ ಸಮಸ್ಯೆ ಅಂತ ಹೇಳ್ತಾರೆ. ಈಗ ನಮಗೆ ಲೈಟ್ ಇಲ್ಲದೆ ನಾವೇ ಮರಕ್ಕೆ ಗುದ್ವೋ, ಇಲ್ಲ ಪಾತಾಳಕ್ಕೆ ಬಿದ್ವೋ, ಇಲ್ಲ ಗುಡ್ಡ ಗುದ್ವೋ, ಯಾವನ್ ಬರ್ತಾನೆ ಇಂಥ ರೋಡ್ಗಳಲ್ಲಿ? ನೋಡ್ರಿ, ಒಂದು ಬೀದಿ ದೀಪ ಇರುತ್ತಾ ಲೈಟಲ್ಲಿ ಬಂದರೆ? ಸ್ಟಾಕ್ ಹೆಡ್ ಲೈಟ್ ಎಲ್ಲ ವರ್ಷೆ, ಎಲ್ಲ ಗಾಡಿದು ವರ್ಷೆ, ಯಾವುದು ಸಾಚ ಇಲ್ಲ. ಎಲ್ಲ 15 ಲಕ್ಷ 20 ಲಕ್ಷ ಬೈಕದ ಮಾದು ಅವರೇ ಹಾಕ್ಸ್ಕೊತವ್ರೆ. ನಮ್ದೆಲ್ಲ ಅಲ್ಲೇ ಬೈಕ್ಗಳು ಯಾವ ಲೆಕ್ಕ? ರೂಲ್ ತರ್ತೀರಾ ಅರ್ಥ. ಆರ್ ಆರ್ ಹಾಕ್ಸ್ಕೊಂತಾರೆ, ಅವ್ರದ್ದು ಹಿಡಿಯಲ್ಲ. ಯಾಕೆ ಹೇಳಿ? ಎಲ್ಲಾರ್ದು ಇರುತ್ತಲ್ಲ ಸಪೋರ್ಟು, ಗುಮ್ತಾರ ಹಾಕೊಂಡು. ಸೊ ನ್ಯಾಯ ನೀತಿ ರೂಲ್ಸು ಯಾವ್ದ್ರ ಮೇಲೆ ಹಾಕ್ಬೇಕು ಮಾಡ್ರಿ. ಏನ್ರಿ ಅಪೋಸಿಟ್ ಬರೋರ್ಗೆ ಇದಾಗುತ್ತೆ? ಅಪೋಸಿಟ್ ಬರೋರು ಏನು ಕಮ್ಮಿಲಿ ಬರ್ತಾರೇನ್ರಿ ಕಾರಲ್ಲಿ? LED ಲೈಟ್ನ ಮಾರಕ್ ಬಿಡ್ತಾ ಇದ್ದೀರಾ, LED ಲೈಟ್ನ ಮಾರಕ್ ಬಿಡ್ತಾ ಇದ್ದೀರಾ ಲಿಟ್ರಲಿ. ಮಾರಲೂ ಬೇಕು, ಈ ಕಡೆ ಫೈನು ಇಕ್ಕಿಸ್ಕೊಬೇಕು ಅಂದ್ರೆ ಅದೇನ್ರಿ ನಿಮ್ದು ಕಚಡ ರೂಲ್ ನಿಮ್ದು? ಇದ್ರ ಪರವಾಗಿ ಯಾರು ಮಾತಾಡ್ತಾರೋ ಬಿಡಲ್ಲ ನನಗೆ ಗೊತ್ತಿಲ್ಲ ಗುರು, ನಾನಂತೂ ಮಾತಾಡ್ತೀನಿ. ಏನೋ ಹೋಗ್ಲಿ ಪಾಪ ಅಂತ ಬಿಟ್ನಂತೆ, ಪರವಾಗಿಲ್ಲ. ಇನ್ನು ನೆಕ್ಸ್ಟ್ ನಾನು ಸಾಕ್ಸ್ ಹಾಕಲ್ಲ, ಏನೂ ಹಾಕಲ್ಲ, ಫಾಗ್ ಲ್ಯಾಂಪ್ಸು ತೆಗಿಯಲ್ಲ. ನೆಕ್ಸ್ಟ್ ಕೇಳ್ತೀನಿ, ಬನ್ನಿ ಸರ್ ನೀವು ಹತ್ಕೊಳ್ಳಿ ಗಾಡೀಲಿ, ಕರ್ಕೊಂಡು ಹೋಗ್ತೀನಿ, ಹಿಂಗೆ ಹೋಗ್ತಾ ಇದ್ದೀನಿ, ನೀವು ಓಡಿಸ್ ತೋರಿಸಿ, ಆಮೇಲೆ ನಾನು ತೆಗಿಸ್ತೀನಿ ಸರ್ ಲೈಟು ಅಂತೀನಿ. ಹಿಂಗೆ ಮಾಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಫಾಗ್ ಲ್ಯಾಂಪ್ಸ್ ಹಾಕಿದ್ದೀವಿ ಅಂತ ಅಂದ್ಬಿಟ್ಟು ಶೃಂಗೇರಿ PS ಲಿಮಿಟ್ಸಲ್ಲಿ ನಮ್ಮನ್ನು ಹಿಡಿದ್ರು. ಸೊ ಏನಪ್ಪ ವಿಶೇಷ ಅಂದರೆ ಸ್ನೇಹಿತರೆ, ಫಾಗ್ ಲ್ಯಾಂಪ್ಸ್ ಹಾಕಿದ್ರೆ ನೋ ಹೆಲ್ಮೆಟ್ ರೈಡಿಂಗ್ ಕೊಡೋದು, ವಿತೌಟ್ ರೈಡಿಂಗ್ ಹೆಲ್ಮೆಟ್ 500 ರೂಪಾಯಿ ಕೊಡೋದು. ಎಲ್ಲರ ಹತ್ರನೂ ಹೆಲ್ಮೆಟ್ಸ್ ಇದೆ, ಎಲ್ಲ ರೆಕಾರ್ಡು ಆಗಿದೆ.
ರೆಕಾರ್ಡ್ ಆಗಿದೆ.
ಹೆಂಗೆ ಗುರು, ಏನು ಅನಿಸ್ತು ಗುರು ಹಿಂಗೆ ಹಿಡ್ದಾಗ? ಹಿಂಗೆ ಈ ಥರ ಹಿಡಿದ್ರೆ ಹೆಂಗೆ ನಿಂಗೇನು ಅನಿಸ್ತಾ ಇದೆ?
ಅಲ್ಲ, ಫಾಗ್ ಲ್ಯಾಂಪಿಗೆ ಹಿಡಿದ್ಬಿಟ್ಟು ಹೆಲ್ಮೆಟ್ ಹಾಕಿಲ್ಲ ಅಂತ ಫೈನ್ ಹಾಕ್ತಾ ಇದಾರಲ್ಲ, ಏನು ಯಾವ ಕಡೆಯಿಂದ ಯಾವ ಲಾಜಿಕ್ ಹೆಂಗೆ ಅಂತ ನನ್ಗೆ ಅರ್ಥ ಆಗ್ತಾ ಇಲ್ಲ.
ಅಲ್ಲ, ಸರ್ಕಾರ
ಇದು
10,000 20,000ದ ಹೆಲ್ಮೆಟ್ಗಳು ನಾವು ಹೆಲ್ಮೆಟ್ ಇಲ್ಲದೆ ಓಡಿಸೋದೇ ಇಲ್ಲ ಗಾಡಿನ. ಹಾಂ, ಆ ಪೊಲೀಸಿಗೆ ಫೈನ್ ಹಾಕೋದೇ ಗೊತ್ತಾಗ್ತಾ ಇಲ್ಲ, ನಾನು ಏನು ಹಾಕಬೇಕು ಫೈನು ಅಂತ
ಗೊತ್ತಾಗ್ತಾ ಆ ಮೆಷಿನಲ್ಲಿ, ಆ ಒಂದು ಇನ್ಸ್ಟ್ರೂಮೆಂಟ್ ಅಲ್ಲಿ ಫೈನ್ ಇದಕ್ಕೆ ಅಂತ ಇಲ್ವೇ ಇಲ್ಲ,
ಹುಡುಕ್ತಾ ಇದ್ದಾನೆ, ಲಿಟ್ರಲಿ
ಹುಡುಕ್ತಾ ಇದ್ದಾನೆ.
ಹುಡುಕ್ತಾ ಇದ್ದಾನೆ.
ಹುಡುಕ್ತಾವನವನು.
ಲಾಸ್ಟ್ ಅಲ್ಲಿ ಹೆಲ್ಮೆಟ್ ಹಾಕಿಲ್ಲ ಅಂತ ಹಾಕಿ ಕಳಿಸ್ತೀನಪ್ಪ ಅಂತಂದ್ರು.
ಸ್ನೇಹಿತರೆ 2000 ಕೇಳಿದ್ರು.
ಹಾಕೊಳ್ಳಿ ಸರ್,
ನಾನು ಇಲ್ಲ ಸರ್, ನಮ್ಮ ಹತ್ರ ಇಲ್ಲ, ನಾವು ಆಚೆ ಬಂದಿದ್ದೀವಿ, ನಮ್ಮ ಹತ್ರ ದುಡ್ಡಿಲ್ಲ ಅಂತ ನಾನು ಒಂದೇ ಮಾತು ಹೇಳಿದ್ದು. ನಾನು ತುಂಬ ಬೇಜಾರಾಗಿ ಹೇಳ್ತಾ ಇದ್ದೀನಿ, ನಾನು ಹಾಕ್ಕೊಂಡು ಬಂದಿಲ್ಲ, ಏನೂ ಇಲ್ಲ, ನಾನು ತೆಗ್ಸೋದು ಇಲ್ಲ. ರೋಡಲ್ಲಿ ಸ್ಟ್ರೀಟ್ ಲೈಟ್ ಬೀಳೋವರೆಗೂ ನಾನು ತೆಗ್ಸಲ್ಲ. ಆಗಿದ್ದಾಗೋಗ್ಲಿ, ಆಗಿದ್ದಾಗೋಗ್ಲಿ.
ಅಲ್ಲ, KSRTC bus headlight ನಮ್ಮ ತಲೆ ರೇಂಜ್ಗಿರು.
ಹಾಂ, ಅದು ಯಾರು ಮಾಡ್ತಾರೆ? ಅವೆಲ್ಲ ಮಾಡಲ್ಲ.
KSRTC bus headlight ಇಲ್ಲಿರುತ್ತೋ, ಅವ್ರು ಲೋ ಬೀಮ್ ಹಾಕಿದ್ರೆ ನಮ್ಮ ಕಣ್ಣಿಗೆ ಹೈ ಬೀಮ್ ಹಾಕಿದ್ರೆ
ಇಲ್ಲಿ ನೋಡಿ ಸ್ನೇಹಿತರೆ, ನಿಮಗೆ ತೋರಿಸ್ಬಿಡ್ತೀನಿ. CRR number, ದಿನಾಂಕ, ಸಮಯ, ಆರಕ್ಷಕ ಠಾಣೆ ಶೃಂಗೇರಿ, ಸ್ಥಳ ಶೃಂಗೇರಿ PS limits, ವಾಹನ DL.
time ತೋರಿಸ್ಬಿಡಪ್ಪ ಅದನ್ನು. ಆಮೇಲೆ ಇವಾಗ ಟೈಮ್ ಬಂದು 1:16 ಬಿದ್ದಿರೋದು ತೋರಿಸ್ಬಿಡು.
ಹಾಂ, ಇವಾಗ ಟೈಮ್ ಬಂದು 1:16. ನಾವು ಫೈನ್ ಕಟ್ಟಿದ್ದು 12:50. ಏನು ಅರ್ಥ ಇದು? ನಾವು ಸುಮ್ಮನೆ ಆದ್ವಿ, ನಾವು ಹೋಗ್ಬಿಡ್ಬೋದಿತ್ತು. ಏನು ಗುರು, ಗಾಡಿ ಬಿಟ್ಟು ಹೋಗ್ಬಿಡ್ಬೋದಿತ್ತು.
ಆಮೇಲೆ ಏನಂತಾರೆ, ಎಲ್ಲ ರೈಡ್ ಈ ಥರ KSRTC
ಎಲ್ಲ ರೈಡರ್ಸು ಹಂಗೆ
ಪ್ಲೇ ಮಾಡ್ತಾರೆ.
ಎಲ್ಲ ಇದೇ ಕತೆ ಅಂತ.
ಅಂತ ಅಂದ್ಬಿಟ್ಟು ಗಾಡಿ ನಿಲ್ಸಿದ್ ಮಾಡಿದ್ದು ವಿಡಿಯೋನು ಬರುತ್ತೆ ಥರ.
ಆ ವಿಡಿಯೋನು ಹಾಕ್ತೀವಿ, ಗಾಡಿ ನಿಲ್ಸಿ ವಿಡಿಯೋನು ಹಾಕ್ತೀನಿ.
ಇದರಲ್ಲಿ ನಾನು ಯಾವತ್ತೂ ಫೈನ್ ಕಟ್ಟಿಲ್ಲ ನನ್ನ ಗಾಡಿಗಳಿಗೆ. ಇವತ್ತವರೆಗೂ ನನ್ನ ಮನೆಯಲ್ಲಿ 7ರಿಂದ 8 ಗಾಡಿಗಳಿವೆ, ನಾನು ಫೈನ್ ಕಟ್ಟಿಲ್ಲ.
ಹೆಲ್ಮೆಟ್ ಹಾಕಿಲ್ಲ ಅಂದ್ಬಿಟ್ಟೆ fine ಕಟ್ಟಿದ್ದಾರೆ.
I am very proud that I am following the traffic rules.
ಹುಡುಕ್ತಾ ಇದಾರೆ, Fines ಯಾವ್ದು ಇಲ್ವಾಪ್ಪ, ಯಾವ್ದು ಇಲ್ವಾ ಅಂತ ಕೇಳ್ತಾ ಇದಾರೆ.
Fines ಇಲ್ಲ.
ರೂಲ್ಸು ಇಲ್ಲ ಅಂತ.
ಯಾವ್ದು ಫೈನ್ ಇಲ್ವಾ ಅಂತ ನೋಡಿದ್ರು, ಯಾವ್ದು ಫೈನ್ ಇಲ್ವಾ ಇಲ್ವಾಪ್ಪ ಅಂತ ಬೆಂಗಳೂರಲ್ಲಿ ಇದ್ಕೊಂಡು ಇಲ್ವಾ ಅಂತ ಕೇಳ್ತಾ ಇದ್ದಾರೆ.
ಹೌದು ಹೌದು
ಆ ಥರ ಮೈಂಟೈನ್ ಮಾಡ್ತಾ ಇದೀವಿ, ಅಷ್ಟು ಟ್ರಾಫಿಕ್ ರೂಲ್ಸ್ನ ಫಾಲೋ ಮಾಡ್ತಾ ಇದೀವಿ ನಾವೆಲ್ಲ.
ಹೌದು ಹೌದು.
ಬಟ್ ಆ ಥರ ಇದ್ಕೊಂಡು ಈ ಥರ ಸ್ಕ್ಯಾಮ್ ಮಾಡಿ ಕಳಿಸಿದ್ದಾರೆ. ಹೆಡ್ಲೈಟ್ ಫಾಗ್ ಲ್ಯಾಂಪ್ ಹಾಕಿದ್ದೀರಾ ಅಂತ ಹೇಳ್ಬಿಟ್ಟು, ಹೆಲ್ಮೆಟ್
ಹ್ಞೂ
ಸರಿ ಮಚ್ಚ, ಕೊಡಿಲ್ಲ ಅದು ಇಟ್ಕೊಡು.
ಹಾಕಿಲ್ಲ ಅಂತ ಹೇಳ್ಬಿಟ್ಟು ಫೈನ್ ಹಾಕಿದ್ದಾರೆ.
ಈಗ ಹೇಳಿ.
ಇನ್ನೊಂದು ಫಾಗ್ ಲ್ಯಾಂಪು ಬೇಡ ಹಾಕ್ಬೇಡಿ ಅಂತೀರಾ, ಎದುರುಗಡೆ ಬರೋರ್ಗೆ ತೊಂದರೆ ಆಗುತ್ತೆ ಅಂತೀರಾ. ನಾವು ಹಾಕಿಲ್ಲ ಅಂದರೆ ನಮ್ಗೆ ರೋಡೇ ಕಾಣಿಸಲ್ಲ, ತೊಗೊಂಡೋಗಿ ಮರಕ್ಕೋ ಇಲ್ಲಾಂದರೆ ಗಾಡಿಗೋ ಎಲ್ಲೋ ಗುದ್ದಿದ್ರೆ ನಮಗೆ ನಮ್ಗೇನಾರು ಆಯ್ತು ಅಂದರೆ ಅದನ್ನ ಯಾರು ಒಪ್ಕೊಳ್ಳೋದು?
ಹೌದು, ಅದೇ ರೂಲ್ ಬಿಟ್ಟಿದಾರಲ್ಲ, ಅವ್ರು ಬಂದು ನಮ್ಮ ಫ್ಯಾಮಿಲಿ ನೋಡ್ಕೊತಾರೆ.
ಆದ್ರೆ ರೂಲ್ಸ್ ಯಾರು ಮಾಡಿದ್ರೆ ಅವ್ರಿಗೇನು ಆಯಿತು. ಸಿಟಿ ಲಿಮಿಟ್ಸಲ್ಲಿ ಹಾಕ್ಬೇಡಿ, ಟೌನ್ ಲಿಮಿಟ್ಸಲ್ಲಿ ಹಾಕ್ಬೇಡಿ, ಬೇರೆ ಕಡೆ out of city out of town ಹಾಕ್ಕೊಳ್ಳಿ ಅಂತ ಹೇಳ್ಬಿಟ್ಟು ಆ ಥರ ಒಂದು ರೂಲ್ಸ್ ತೊಗೊಂಡು ಸಿಟಿ ಲಿಮಿಟ್ಸಲ್ಲಿ ಹಾಕಿದ್ರೆ ಫೈನ್ ಹಾಕಿ ಕಟ್ತೀವಿ ನಾವು.
ಹೌದು,
ನೆಕ್ಸ್ಟು ಅದನ್ನು ಹಾಕ್ಬಿಡಿ ಫೈನು. ಹೆಲ್ಮೆಟ್ ಹಾಕೊಂಡ್ರೆ
ಇಲ್ಲ ಇನ್ನೊಂದು, ನಾನು ಲಾಸ್ಟ್ ಟೈಮು ಒಂದು 15
ಹೆಲ್ಮೆಟ್ ಹಾಕೊಂಡ್ರೆ
ನಾವು ಕೇಳಿದ್ರೆ ಆಮೇಲೆ ಅವ್ನು ಮುತ್ಕೋಣ
ದಿವ್ಸಕ್ಕೆ ಮುಂಚೆ ಜುಲೈ 1ರಿಂದ ಫೈನ್ ಹಾಕ್ತೀವಿ ಹಾಕ್ಬಾರ್ದು ಅಂತ ಹೇಳಿ ಹೇಳಿದ್ರು. 15 ದಿವ್ಸಕ್ಕೆ ಮುಂಚೆ ನಾನು ಕೂರ್ಗ್ ರೈಡ್ ಹೋಗಿದ್ದೆ. ಕುಶಾಲನಗರದಲ್ಲಿ ನನಗೆ ಟ್ರಾಫಿಕ್ ಪೊಲೀಸ್ ಅವ್ರ ಹತ್ರನೇ ನಾನು ಹೋಗಿ ನಾನು ಬೆಂಗಳೂರಿಗೆ ಅಡ್ರೆಸ್ ಕೇಳಿದೆ. ಅವರು ಒಂದೇ ಒಂದು ಹೇಳಿದ್ದು, ಈ ಲೈಟು ಸಿಟಿ ಲಿಮಿಟ್ಸಲ್ಲಿ ಹಾಕ್ಬೇಡಿ, ಫೈನ್ ಹಾಕ್ತೀವಿ ಅಂದರು. ಅಷ್ಟೇ ಅವ್ರು ಹೇಳಿದ್ದು. ಇದನ್ನು ಹಾಕ್ಲೇಬಾರ್ದು, ಫಿಟ್ ಇನ್ಸ್ಟಾಲೇಷನ್ನೇ ಮಾಡಬಾರ್ದು ಅಂತ ಹೇಳಿಲ್ಲ ಅವರು. ಅವರು ಪೊಲೀಸೇ, ನಾನು ಅವ್ರ ಹೆಸರೆಲ್ಲ ನನಗೆ ಗೊತ್ತಿಲ್ಲ, ನಾನು ಅಡ್ರೆಸ್ ಕೇಳೋಕೆ ಹೋಗಿದ್ದೆ. ಈ ಲೈಟ್ ನಾನು ಹಾಕಿದ್ದೆ ಒಟ್ಟಿನಲ್ಲಿ. ಅವ್ರು ಹೇಳಿದ್ರು ಸಿಟಿ ಲಿಮಿಟ್ಸಲ್ಲಿ ಹಾಕ್ಬೇಡಪ್ಪ ಅಂತ ಹೇಳಿದ್ರು. ನನಗೆ ನಿಂತು ಕೇಳಿದ್ದೀನಿ ಅವ್ರ ಹತ್ರ ಅಡ್ರೆಸ್ಸು, ನನಗೆ ಅವರು ಆ ಥರ ಹೇಳಿದ್ರು. ಬಟ್ ಇವರು ಈ ಥರ ಹಾಕ್ಲೇಬಾರ್ದು ಅಂತ ಹೇಳಿದ್ದಾರೆ. ಯಾವ್ದು ನಿಜ? ರೂಲ್ಸ್ ಇದೆಯಾ ಇಲ್ಲ ಇವರೇ ಮಾಡ್ಕೊಂಡಿದ್ದಾರಾ ಅದು ನನಗೆ ಅರ್ಥ ಆಗ್ತಾ ಇಲ್ಲ.
ನಾವೆಲ್ಲ ಮಕ್ಕಳಾಗಿರ್ಬೇಕಾಗಿತ್ತು
ಅಂದರೆ ಪೊಲಿಟಿಷಿಯನ್ಸ್ ಮಕ್ಕಳಾಗಬೇಕಿತ್ತೇನೋ, ಆಗಿದ್ದಿದ್ರೆ ಒಂದೇ ಒಂದು ಫೋನ್ ಮಾಡಿಸಿದ್ರೆ ಆಗೋಗಿರೋದು, ನಮ್ಗೆ ಸಾಲ್ವ್
ಅಲ್ವಾ?
ಬಡವ್ರ ಮಕ್ಳಿಗೆ ಬೆಲೆ ಇಲ್ಲ ಕಣ್ರಯ್ಯ.
ಆಗೋಗಿರೋದು. ಬಡವ್ರ ಮಕ್ಕಳು ಏನೂ ಮಾಡೋಕ್ಕಾಗಲ್ಲ, ಇರೋ ಫೈನ್ ಕಟ್ಬಿಟ್ಟು ಹೋಗ್ತೀವಿ ಅಂತ ಹೇಳ್ಬಿಟ್ಟು
ಅಷ್ಟೇ ಅಷ್ಟೇ, ಪರವಾಗಿಲ್ಲ.
ಇಸ್ಕೊಂಡು ಇನ್ನೊಂದು 500 ರೂಪಾಯಿ ಇಸ್ಕೊಂಡ.
ಇಲ್ಲ ಇಲ್ಲ, 500 ರೂಪಾಯಿ ಅಷ್ಟೇ ಇಸ್ಕೊಂಡು. ನಾ ರಿಕ್ವೆಸ್ಟ್ ಮಾಡ್ಕೊಂಡೆ, ಸರ್ ನಾವು ಬಂದಿದ್ದೀವಿ, ದೂರ ಬಂದಿದ್ದೀವಿ, ದುಡ್ಡಿಲ್ಲ ಅಂತ. ಹೌದು ದುಡ್ಡಿದೆ, ಯಾಕೆ ಕೊಡಬೇಕು, ಅನ್ಯಾಯವಾಗಿ ಯಾಕೆ ಕೊಡಬೇಕು?
ಖರ್ಚಾಗಿದೆ ಎಲ್ಲ. ಬಡವರು ನಾವೆಂತ ಏನೋ ಸಾವುಕಾರ ಮಕ್ಕಳೇನಲ್ಲ, ಏನೋ ಗಾಡಿಗಳು ನಂಗೆ ಕಾಣಿಸ್ಕೋಬೋದು, ನಾವು ಸಾಲ ಮಾಡ್ಕೊಂಡಿರೋದು ನಮಗೆ ಗೊತ್ತಾ ಕಷ್ಟ.
ಹೌದು, ಹಾಂ. ಸೊ ಸ್ನೇಹಿತರೆ, ತುಂಬ ಬೇಜಾರಾಯಿತು ಈ ಥರ ಎಲ್ಲ ಆಗಿ. ಸಂತೋಷ್ ಗಾಡಿಗೆ ಫೈನ್ ಹಾಕಿ 500 ರೂಪಾಯಿನ ನಾನು 1000 ರೂಪಾಯಿ ಕೊಡೋಕೆ ಹೋಗಿದ್ದೆ. ನಾನು 4 ಗಾಡಿಯಿಂದ 1000 ರೂಪಾಯಿ ಕೇಳಿದ್ರು ಫಸ್ಟು, ಆಮೇಲೆ 500 ರೂಪಾಯಿಗೆ ಬಂದರು. ನೋಡಿ, ನನಗೇನಿಲ್ಲ ಸ್ನೇಹಿತರೆ, ನಾನು ಜಸ್ಟ್ ಸ್ಕ್ಯಾಮ್ ತೆಗೆದು ಆಚೆ ಹಾಕಿದ್ದೀನಿ. ಸ್ನೇಹಿತರೆ, ನನ್ನಿಂದ ಪೊಲೀಸವ್ರು ಆಗಬೇಕಾದೇನಿಲ್ಲ, ಪೊಲೀಸಿಂದ ನನಗೆ ಆಗಬೇಕಾದೇನಿಲ್ಲ. ನನ್ನ ಪಾಡ್ ನಾನಿದ್ದೀನಿ. ನಾನು ಇಂಥ ರೋಡಲ್ಲಿ ಬೀದಿ ದೀಪ ಹಾಕೋವರೆಗೂ ನಾನು ನನ್ನ ಫಾಗ್ ಲ್ಯಾಂಪ್ಸ್ ತೆಗಿಯಲ್ಲ, ಇದು ಶಪಥ. ಫೈನ್ ಕಟ್ಕೊಂಡೇ ಹೋಗ್ತೀನಿ ನಾನು. ಫೈನೇ ಇಲ್ಲ ನಿಮ್ಮ ಮೀಟ್ರಲ್ಲಿ. Defective fog lamps, defective aux lights ಅನ್ನೋದು ಫೈನೇ ಇಲ್ಲ. ನಮಗೆ ಹೆಲ್ಮೆಟ್ ಹಾಕಿಲ್ಲ ಅಂತ ಫೈನ್ ಕಟ್ಟಿದ್ರಿ. ಬೆಂಗಳೂರು ಟ್ರಾಫಿಕ್ ಪೊಲೀಸ್ಗೆ ಆಮೇಲೆ RT ಅವ್ರಿಗೆ ನನ್ನೊಂದು ಸ್ಟ್ರೈಟ್ ಕ್ವಶನ್ನು. ಈಗ ನೀವೊಂದು ರೂಲ್ ಹಾಕಿದ್ರಿ, ನಾ ಫಾಲೋ ಮಾಡ್ತೀನಿ. ಆ್ಯಸ್ ಎ ಸಿಟಿಸನ್ ನನಗೊಂದಿದೆ ರೈಟು. ನಾ ಕೇಳ್ತಾ ಇದ್ದೀನಿ, ಈ ರೋಡ್ಗೆಲ್ಲ ಬೀದಿ ದೀಪ ಹಾಕ್ಸಿ, ನಾನು ಇವತ್ತೇ ಕಿತ್ತಾಕ್ತೀನಿ. ಈ ಕ್ಷಣ ಕಿತ್ತಾಕ್ತೀನಿ. ಇಲ್ಲೇ ಹಿಂಗೆ ಕೈ ಹಿಂಗೆ ಎಳ್ದು ಎಳ್ದು ಹಿಂಗೆ ಕಿತ್ತಾಕ್ತೀನಿ ಹಿಂಗೆ. ನೋಡಿ, ರೋಡ್ ಸರಿ ಇರಲ್ಲ, ನೇರ್ಪಿಲ್ಲ. ನಿಮ್ಮ ಯೋಗ್ಯತೆ ಕಾಲದಿಂದನೂ ರೋಡ್ ನೀಟಾಗಿ ಮಾಡಿಲ್ಲ. ಯಾವ ಸರ್ಕಾರ ಬಂದ್ರೂ ಅಷ್ಟೇ, ರೋಡೆಲ್ಲ ಕಚಡನೇ. ಅದನ್ನ ನೋಡಲ್ಲ ನೀವು, ನಾವು ಮಾತ್ರ. ಏನೋ ನಾವು ಲೈಟ್ ಹಾಕ್ಬಿಟ್ರೆ ಎದುರುಗಡೆ ಸತ್ತೋಯ್ತಾನೆ, ಎದುರುಗಡೆ ಹಾಕೊಂಡ್ ಬರ್ತಾನಲ್ರಿ LED ಲೈಟ್ಗಳು. ಅದು ನಾವೇನು ಬದುಕ್ತೀವ ಸಾಯ್ತೀವ ನಾವು? ಅವ್ರಿಗೆ ಒಳ್ಳೆ ಪವರ್ ಇರುತ್ತೆ, ನಮಗೆ ಪವರ್ ಇರಲಿಲ್ಲಪ್ಪ. We are proud to say we don't have any powers, we are normal citizen. ನಾವು ಫೈನ್ ಕಟ್ಟಿದ್ವಿ, ಅಲ್ಲೇನು ಮಾತಾಡಲಿಲ್ಲ, ಯಾಕಂದ್ರೆ ಅದು ಮಾತಾಡೋ ಸಿಚುವೇಶನ್ ಅಲ್ಲ.
ನಿಮಗೆ ಈ ವಿಷಯದ ಬಗ್ಗೆ ಮಾತಾಡಬೇಕು ಅಂತ ಅನ್ಸಿದ್ರೆ ಸ್ನೇಹಿತರೆ ದಯವಿಟ್ಟು ಶೇರ್ ಮಾಡಿ. ಇಲ್ಲಪ್ಪ ಅಯ್ಯೋ ಏನಿದೆಲ್ಲ ಅಂದರೆ ನಿಮ್ಮ ಹಣೆ ಬರ, ಮುಂದೆ ಒಂದಿನ ಬರುತ್ತೆ. ಈಗ ಅನ್ಕೋಬೋದು ಅಯ್ಯೋ ನಮ್ಗೆ ಯಾಕೆ ಅಂತ. ನೆಕ್ಸ್ಟ್ ನಿಮ್ಗಾದಾಗ ನೀವು ವಿಡಿಯೋ ಬಿಡ್ತೀರಾ, ಅವಾಗ ಗೊತ್ತಾಯ್ತದ ಅಯ್ಯೋ ಶೆಟ್ಟಿ ವಿಡಿಯೋ ಮುಂಚೆನೇ ಬಿಟ್ಟಿದ್ದ, ನಾವು ಅವಾಗೆಲ್ಲ ವಾಯ್ಸ್ ರೈಸ್ ಮಾಡಬೇಕಿತ್ತು, ನಾವು ಮಾಡಲಿಲ್ಲ ಅಂತ. ಇರೋ ವಿಷಯನ ಹೇಳಿದ್ದೀನಿ. ಸಪೋರ್ಟ್ ಮಾಡೋರು ಮಾಡೇ ಮಾಡ್ತಾರೆ, ನನಗೆ ಗೊತ್ತು. ಕೆಲವೊಂದು ವ್ಯೂವರ್ಸ್ಗಳು, ಕೆಲವೊಬ್ರು ಸಪೋರ್ಟರ್ಸು, ಸಬ್ಸ್ಕ್ರೈಬರ್ಸು ಮಾಡೇ ಮಾಡ್ತಾರೆ.